ಹೆವಿ ಸ್ಪೀಡಾಗಿ ಹೋಯ್ತದೆ ನೀರು ಮಾತ್ರ. ಬುಗ್ದಲ್ಲಿ ಫುಲ್ ನೀರು ಬಿಟ್ಬಿಟ್ಟವ್ರೆ. ಖಾಲಿ ಇದ್ದಾಗ ಇದು ನೀರು ಬಿಟ್ಟಿಲ್ಲದೆ ಇದ್ದಾಗ ವೀಡಿಯೋ ಮಾಡಿದ್ದು, ಪೂರ್ತಿ ನೋಡಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಏನು ನೋಡ್ತಾ ಇದ್ದೀರಾ, ಇದು ಕೆ ಆರ್ ಎಸ್ ಕಾಲುವೆ. ನಮ್ಮೂರ ಹತ್ತತ್ರ ಅಂದರೆ ಒಂದು ಮೂರು ಕಿಲೋಮೀಟ್ರ್ ಹತ್ತತ್ರದಲ್ಲಿ ಹೋಗಿರುವುದಂತ. ನೀರು ತುಂಬಿ ತುಳುಕ್ತಾ ಐತೆ, ಕವಲಿ ತುಂಬನೂ. ಇದು ಬಂದು ಸುಮಾರು ನಾವು ಕಂಡಂಗೆ ಇದು ಮಳೆ, ಇದು ಸುಮಾರು ನಾವು ಕಂಡಂಗೆ ಮಳೆ ಹುಯ್ತಿದ್ದು ಈ ಥರ ಕೆ ಆರ್ ಎಸ್ಸು ತುಂಬ ಥರ. ಅದು ಒಂಬತ್ತನೇ ತಿಂಗಳು ನಮಗೆ ಹೂವು ಸಿಕ್ಕಾಪಟ್ಟೆ ಹೂವು ಬರ್ತಿದ್ದು, ಆಗ ಜಿಡಿ ಹಿಡ್ಕೊಳ್ಳೋದು. ಆ ಟೈಮಲ್ಲಿ ಕೆ ಆರ್ ಎಸ್ ಫುಲ್ ಆಗ್ತಿತ್ತು. ಈಗ ಸಂಪೂರ್ಣವಾಗಿ ಫುಲ್ ಆಗೈತೆ. ರೈತರಿಗಂತೂ ಇನ್ನೂ ಒಂದು ವರ್ಷ ಏನು ಮಾತಾಡೋಂಗಿಲ್ಲ, ಫುಲ್ ಖುಷಿ. ಕವಲಿ ಕೆಲಸದ ಬಗ್ಗೆ ಎಲ್ಲ ಯಾವ ಯಾವ ಥರ ನಿಂತೈತೆ ಅಂತ ತೋರಿಸ್ತೀನಿ ನೋಡಿ. ಅದು ಅಲ್ಲದೆ ಕವಲಿ ಕೆಲಸ ಎಲ್ಲಿಗೆ ಬಂತು, ನೀರು ಬಿಟ್ರ ಅಂತೆಲ್ಲ ಕಮೆಂಟ್ ಮಾಡ್ತಿದ್ರಲ್ಲ, ನೀರು ಹೋಗ್ತಾ ಇದೆ. ರೈತರಿಗೆ ಯಾವುದೇ ಥರ ತೊಂದರೆ ಇಲ್ಲ. ಈಗ ಒಂದು ವರ್ಷ ಮಾತಾಡುವಂಗಿಲ್ಲ, ಆರಾಮಾಗಿ ನೀರಾಗುತ್ತೆ. ಕವಲಿ ಕೆಲಸ ಕವಲಿ ಕೆಲಸದ ಬಗ್ಗೆ ಈಗ ಹೇಳ್ತೀನಿ. ಅಲ್ಲಿ ನೋಡ್ತಾ ಇರ್ಬೋದು ಏನು ಗಾಡಿಗಳವೆ, ಇನ್ನೂ ಪೂರ್ಣ ಕೆಲಸ ಆಗಿಲ್ಲ. ಅದರಿಂದ ಗಾಡಿಗಳೆಲ್ಲ ಇಲ್ಲೇ ಇದೆ, ಮೆಟೀರಿಯಲ್ಸ್ ಸಮೇತನೂ ಇಲ್ಲಿದ್ದಾವೆ ನೋಡಿ, ಎಲ್ಲ ಇದ್ದಾವೆ ಪೂರ್ತಿ ಇನ್ನೂ. ಯಾಕೆಂತಂದರೆ ಅದು ಕವಲಿ ಕೆಲಸ ಪೂರ್ತಿ ಆಗಿಲ್ವಲ್ಲ, ಆ ಉದ್ದೇಶಕ್ಕೋಸ್ಕರ. ಈಗ ಒಂದು ಏನೋ ಇದು ಪ್ಲೇಸ್ ನೋಡ್ತಾ ಇದ್ದೀರೋ, ಇಲ್ಲಿ ಒಂದು ಕಾಲದಲ್ಲಿ ಯಾರೋ ಅದ್ರ ಮೇಲ್ಗಡೆ ಸೈಕಲ್ ಹೊಡ್ಕೊಂಡು ಹೋಗಿದ್ನಂತೆ. ಫುಲ್ಲಾಗಿ ನೀರು ಬರ್ತೈತೆ. ಇದು ಕುರಟಿ ಬಿಡಿಸು, ಅಲ್ಲಿ ಹುಡುಗರುಗಳು ನಿಂತಿದ್ದಾರೆ ನೋಡಿ. ಇದ್ರ ಮೇಲ್ಗಡೆ ಸೈಕಲ್ ಹೊಡ್ಕೊಂಡು ಹೋಗಿದ್ರಂತೆ. ತುಂಬ ಎಷ್ಟು ಆಳ ಐತೆ ಅಂತಂದರೆ ಅದಕ್ಕಿಂತ ಕೆಳಗಡೆ ಸೇತುವೆ ಐತೆ, ಗಾಡಿಗಳೆಲ್ಲ ಹೋಗ್ಬೋದು. ಅಲ್ಲಿ ಹತ್ರದಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ, ಗೊತ್ತಾಗುತ್ತೆ. ನಡ್ಕೊಂಡು ಹೋಗ್ತಾ ಇದ್ದಾರೆ ಹುಡುಗರು. ತುಂಬ ಕವಲಿ ತುಂಬ ನೀರು ಬರ್ತೈತೆ. ಇಲ್ಲಿ ಹುಡುಗರು ಹೋಯ್ತವ್ರೆ ಅಂತ ಹೇಳಿದ್ನಲ್ಲ, ಅವರು ಹೋಯ್ತಾರೋ ಅಂತ ಜಾಗ ತೋರ್ತೀನಿ ನೋಡಿ ನಿಮಗೆ. ಬ್ರಿಡ್ಜ್ ಕೆಳಗಡೆ ಮಾಮೂಲಿ ರೋಡ್ ಐತೆ, ಬ್ರಿಡ್ಜ್ಗೂ ಕೆಳಕ್ಕೂ ತುಂಬ ಎತ್ತರ ಐತೆ, ಅಂತರ ಐತೆ. ಪಕ್ಕದಲ್ಲಿ ತುಂಬ ನೀರು ಹೋಗ್ತೈತೆ, ಅದು ಆಳವಾಗಿ ತುಂಬ ಆಳವಾಗಿರ್ತದೆ. ಅದ್ರ ಮೇಲೆ ಹೋಗಬೇಕು ಅಂತಂದರೆ ಮೀಟ್ರು ಬೇಕು ಮಾತ್ರ, ತುಂಬ ಧೈರ್ಯ ಇರಬೇಕು. ಈ ಪುಕ್ಲು ಪಡೋರು ಅಂತೂ ನಿಜವಾಗ್ಲೂ ಹೋಗೋಕ್ಕಾಗಲ್ಲ. ಅಲ್ಲಿ ಹೋಗ್ತಾಯಿದ್ರೆ ಏನೋ ಮೂರು ಜನ ಹುಡುಗರು ಯಾರೋ ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಅದ್ರ ಮೇಲೆ. ತುಂಬ ಅಂದರೆ ತುಂಬಾ ಭಯ ಆಯ್ತದೆ. ಆದರೂ ಹೋಯ್ತವ್ರೆ ಅವರು. ಎಲ್ಲೋ ಅವ್ರಿಗೆ ಚೆನ್ನಾಗಿ ಈಜು ಬರ್ಬೋದೇನೋ ಅನ್ಕೋತೀನಿ, ಅದಕ್ಕೋಸ್ಕರ. ನೋಡಿಲ್ಲಿ ಅವ್ರು ಹೋಗ್ತಾ ಇರೋವಂಥ ಜಾಗ ಎಷ್ಟಗಳ ಐತೆ ಅಂತಂದರೆ ಬರೀ ಇಷ್ಟೇ, ಏನೋ ಒಂದು ಒಂದೂವರೆ ಅಡಿ ಎರಡು ಅಡಿ ಒಳಗಡೆ ಬರ್ಬೋದೇನೋ ಅಷ್ಟೇ. ಇದ್ರ ಮೇಲೆ ಒಂದು ಕಾಲದಲ್ಲಿ ಯಾರೋ ಸೈಕಲ್ ಹೊಡ್ಕೊಂಡೋಗಿ ಸಾಧನೆ ಮಾಡಿದ್ರಂತೆ, ಯಾರು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಇತ್ತಗೆ ಬರ್ನೆಲ ಆಳ, ಇತ್ತಗೆ ನೀರು, ಅದ್ರ ಮೇಲೆ ಹೋಗ್ಬೇಕು ಅಂತಂದರೆ ಅದು ಅಲ್ಲಿ ಗಂಟ ಎಷ್ಟು ಭಯ ಆಯ್ತದೆ ಅಂತಂದರೆ ತುಂಬ ಭಯ ಆಯ್ತದೆ ಮಾತ್ರ. ಧೈರ್ಯ ಇರ್ಬೇಕು ಮಾತ್ರ ಆ ಥರ ಹೋಗ್ನು. ಕುರಟಿ ಬಿಡ್ಜು ಅಂತ ನಾವು ಇಲ್ಲಿ ನಮ್ಮ ಕಡೆ ಕರೆಯೋದು. ಈ ಮಾರ್ಗ ಬಂದು ಕುರಟಿ ಕಡೆದು, ಇನ್ನೊಂದು ಕಡೆ ಇಲ್ಲಿ ಕಾಳನಹಳ್ಳಿ ಕಡೆ ಹೋಗುತ್ತೆ. ಎಲ್ಲ ಅರ್ಧಂಬರ್ಧಂ ಕೆಲಸ ಆಯಿತು, ನೀರು ಬಿಟ್ರು ಅಂತಂದರೆ ಈಗೆಲ್ಲ ಕಬ್ಬು ನೆಡೋ ಟೈಮ್ ಅಲ್ವಾ, ಸಿಕ್ಕಾಪಟ್ಟೆ ಕಬ್ಬು ನೆಡೋ ಟೈಮು.
ರೈತರುಗಳಿಗಂತೂ ಈ ಭಾಗದ ರೈತರು ಅಂತಂದರೆ ಏನು ಈ ಕವಲಿ ನೀರು ಉಪಯೋಗ ಆಗುತ್ತೋ ಆ ರೈತರುಗಳಿಗಂತೂ <coughs> ತುಂಬ ಅನುಕೂಲ ಆಯಿತು. ಆಮೇಲೆ ನಾನು ಹೇಳಿದ್ನಲ್ಲ ಮೊದಲೇ, ಇಲ್ಲಿ ಎಲ್ಲ ಇನ್ನೂ ಏನೇನೋ ಅಲ್ಲೆಲ್ಲ ಈ ಕಾಂಕ್ರೀಟಿಗೆ ಸಂಬಂಧಪಟ್ಟಂಥ ಐಟಮ್ಗಳೆಲ್ಲ ಹಂಗೆ ಇವೆ. ಲಾರಿಗಳು, ಜೆ ಸಿ ಬಿ, ಇಟಾಚಿ ಎಲ್ಲ ಪ್ರತಿಯೊಂದು ಎಲ್ಲ ಅಲ್ಲೇ ಅವೆ. ಕೆಲಸ ಅರ್ಗುರ್ತಿ ಆಗೈತಲ್ಲ, ಅದಕ್ಕೋಸ್ಕರ ಇನ್ನೂ ಪೂರ್ತಿ ಮಾಡೋಕ್ಕಾಗಲಿಲ್ಲ. ಇದು ಹೊಸ್ದಾಗಿ ರೋಡು ಮಾಡಿರುವಂಥದ್ದು ಬಂದು ಇದು ಅನುಕೂಲ ಹೆಂಗಪ್ಪ ಆಯಿತು ಅಂತಂದರೆ, ಒಂದು ಸೈಡ್ ಮಾತ್ರ ರೋಡಿತ್ತು, ಅದು ಅಗಲಾಗೂ ಇರಲಿಲ್ಲ. ಈಗ ತುಂಬ ಅಗಲಾಗಿ ರೋಡ್ ಮಾಡಿದ್ದಾರೆ. ಆ ಸೈಡು ರಸ್ತೆ ಐತೆ, ಈ ಸೈಡು ರಸ್ತೆ ಐತೆ, ಎರಡೂ ಕಡೆ ರಸ್ತೆ ಮಾಡಿದ್ದಾರೆ. ಆ ಭಾಗದ ಒಂದು ರೈತರುಗಳು ಏನಿರ್ತಾರೋ ಅವ್ರಿಗೆಲ್ಲ ತುಂಬ ಉಪಯೋಗ ಆಗೋ ಥರ ಮಾಡಿದ್ದಾರೆ ಮಾತ್ರ ನಿಜವಾಗ್ಲೂ. ಇಲ್ಲಿಂದ ಹೋಗ್ತಾ ಹೋಗ್ತಾ ನೀರು ತುಂಬ ಅಂದರೆ ತುಂಬ ಫಾಸ್ಟ್ ಆಗುತ್ತೆ ನೀರು ಇಲ್ಲಿಂದ ಸ್ಟಾರ್ಟು. ಏಕೆಂತಂದರೆ ಇಲ್ಲಿಂದ ಮುಂದಕ್ಕೇ ನಾಲ್ವೇ ಸುರಂಗ ಮಾರ್ಗ ಅಂತ ಏನೈತೆ ಒಂದು ಎರಡೂವರೆ ಕಿಲೋಮೀಟ್ರು, ಅಂದರೆ ನೂರ ಎಂಬತ್ತಡಿ ಕೆಳಗಡೆ ನೀರು ಹೋಗುವಂಥ ಸುರಂಗ ಮಾರ್ಗ ಏನು ಬುಗ, ಹುಲಿಕೆರೆ ಟನಲ್ ಬುಗ ಕಾಳನಹಳ್ಳಿ ಹತ್ರ ಆಯ್ತಲ್ಲ, ಅದು ಇಲ್ಲಿಂದ ಸ್ಟಾರ್ಟು. ಹೋಯ್ತಾ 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 ನೀರು ಫುಲ್ಲು ಆಳಕ್ಕೆ ಹೋಯ್ತದೆ. ಆಮೇಲೆ ಹೆವಿ ಅಂದರೆ ಹೆವಿ ಸ್ಪೀಡ್ ಕೊಟ್ಟವ್ರೆ. ಎಷ್ಟು ಸ್ಪೀಡಾಗಿ ಹೋಗುತ್ತೆ ನೀರು ಅಂತಂದರೆ ಅಲ್ಲಿ ನಿಮಗೆ ಮುಂದೆ ನೋಡ್ತೀರಾ ನೀವು, ಪೂರ್ತಿ ನೋಡಬೇಕಾದ್ರೆ ಗೊತ್ತಾಗುತ್ತೆ. ಯಾಕೆಂತಂದರೆ ಅಲ್ಲೂ ವಿಡಿಯೋ ಬುಗ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ವಿಡಿಯೋ ಮಾಡಿದ್ದೀನಿ ಅಲ್ಲೂ. ಆಮೇಲೆ ಈಗ ಕೆಳಗಡೆಗೆ ನೀರು ಆಗಲ್ವಲ್ಲ, ಇದು ನೀರೇ ಕೆಳಗಡೆ ಹೋದ್ಮೇಲೆ ಇದರಿಂದ ಮೇಲ್ ಸಮ ಇರುವಂಥ ಭೂಮಿಗಳಿಗೆ ನೀರಾವರಿ ವ್ಯವಸ್ಥೆ ಇರಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಂದ ಮೋಟ್ರುಗಳು ಮಡ್ಗೋಕ್ಕೆ ಸ್ಟಾರ್ಟು. ಏಕ ಪಂಪ್ಸನ್ನು ಓಪನ್ ಮೋಟ್ರುಗಳು ಪಂಪ್ಸೆಟ್ಗಳು ಏಕ ಮಡಗಿದ್ದಾರೆ. ಅಂದರೆ ಹೋಗ್ತಾ ಹೋಗ್ತಾ ಜಾಸ್ತಿ ಇದ್ದಾವೆ. ಒಂದೊಂದು ಜಾಗದಲ್ಲೇ ಸುಮಾರು ಒಂದು ಇಪ್ಪತ್ತು ಮೂವತ್ತು ಹಿಂಗೆ ಮಡಗಿದ್ದಾರೆ ಮೋಟ್ರುಗಳ. ನೋಡಿ, ಇದೆ ಟನಲ್ ಟನಲ್ ಹುಲಿಕೆರೆ ಇದು ಸುರಂಗ ಮಾರ್ಗಕ್ಕೆ ಹೋಗುವಂಥ ಒಂದು ಎಂಟ್ರೆನ್ಸ್ ಇದು. ತುಂಬ ಆಳ ಐತೆ, ಅಲ್ಲೆಲ್ಲ ನಾವು ಇದು ಹಿಡಿಯೋಕ್ಕಾಗಲ್ಲ. ಏಕೆಂತಂದರೆ ಒಬ್ಬನೇ ಇರೋದ್ರಿಂದ ಒಳಗಡೆ ಹೋಗೋಕ್ಕೂ ಆಗಲ್ಲ, ಅಷ್ಟು ಭಯ ಆಯ್ತದೆ. ಯಾಕೆ ಅಂದರೆ ಅಷ್ಟು ಹೆವಿ ಸ್ಪೀಡಾಗಿ ನೀರು ಹೋಗ್ತಾ ಇರೋದು. ನಿಮಗೆ ಅದು ಜೂಮ್ ಮಾಡಿ ತೋರ್ತೀನಿ ನೋಡಿ, ಅಲ್ಲಿ ನೋಡಿ ಫುಲ್ಲು ಮುಚ್ಚೋಗೈತೆ, ಅಲ್ಲಿ ಗ್ಯಾಪೇ ಇಲ್ಲ. ಆ ಸುರಂಗ ಮಾರ್ಗ ಏನಾಯಿತು ಅದು ಗ್ಯಾಪೇ ಇಲ್ಲ, ಅಷ್ಟು ತುಂಬೋಗೈತೆ. ಅಂದರೆ ಇದು ನೀರು ಖಾಲಿ ಇದ್ದಾಗ ನಾನು ಅಲ್ಲಿ ವಿಡಿಯೋ ಮಾಡಿದ್ದೆ. ನೋಡಿ ಏನು ಹೆವಿ ಫಾಸ್ಟ್ ಕೊಟ್ಟಿದ್ದಾರೆ ಮಾತ್ರ, ಹೆವಿ ಅಂದರೆ ಹೆವಿ ಫಾಸ್ಟ್ ನೀರು ಇಲ್ಲಿ ನುಗ್ತಾ ಇರೋದು. ಕೆಳಗೆ ಇಳಿಯೋಕ್ಕೆ ಭಯ ಆಯ್ತದೆ, ಅದಕ್ಕೆ ಮೇಲ್ಗಡೆನೇ ನಿಂತ್ಕೊಂಡು ಅಲ್ಲಿ ಜೂಮ್ ಮಾಡಿ ನಿಮಗೆ ತೋರಿಸ್ತಾ ಇರೋದು. ತುಂಬ ಚೆನ್ನಾಗೈತೆ ಈ ಪ್ಲೇಸು ಅಂತಂದರೆ ನೀರಿಲ್ಲದೆ ಇದ್ದಾಗ ಬರ್ಬೇಕು ಮಾತ್ರ, ತುಂಬ ಚೆನ್ನಾಗಿರುತ್ತೆ. ನೀರಿಲ್ಲದೆ ಇದ್ದಾಗಲೇ ನಾವು ಇಲ್ಲಿ ಒಳಗೆಲ್ಲ ನಾವು ಒಂದಷ್ಟು ದೂರ ಹೋಗಿ ಮತ್ತು ಅಲ್ಲಿ ವೀಡಿಯೋಸಲ್ಲೇ ಮಾಡಿದ್ದು. ಇದು ಸುಮಾರು ಒಂದು ಎರಡೂವರೆ ಕಿಲೋಮೀಟ್ರು ಹತ್ತತ್ರ ಎಂಡಾಗೋದು ಇದು ಸುರಂಗ ಮಾರ್ಗ ಬಂದು. ಹೋಗ್ತಾ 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 ಇನ್ನೂ ಆಳ ಐತೆ. ಆಮೇಲೆ ಮಧ್ಯ ಮಧ್ಯ ಇದು ಒಳಗಡೆ ಇಳಿಯೋಕ್ಕೆ ಜಾಗ ಎಲ್ಲನೇ ಬಿಟ್ಟಿದ್ದಾರೆ. ಅಲ್ಲಿ ಮೋಟ್ರುಗಳೆಲ್ಲ ಮಡಗಿದ್ದಾರೆ. ತುಂಬ ಚೆನ್ನಾಗೈತೆ. ಕೆಲವೊಂದು ಅಂಥ ಜಾಗಗಳಿಗೆ ಇಳ್ದಿಲ್ಲ. ಒಂದು ಮೂರು ಪ್ಲೇಸ್ ಮಧ್ಯ ಒಂದು ಪ್ಲೇಸಲ್ಲಿ ಇಳ್ದಿದ್ದೀವಿ. ಮತ್ತು ಇದು ಓಪನ್ನಿಂಗು ಮತ್ತು ಎಂಡ್ ಆಗುತ್ತಲ್ಲ, ಅಲ್ಲೂ ಒಂದು ಕಡೆ ಇಳ್ದು ಮೂರು ತವು ನಾವು ನೋಡಿದ್ದೀವಿ. ಈ ಭಾಗದ ರೈತರಿಗೆ ಉಪಯೋಗ ಆಗುತ್ತೆ ಅಂತ ಕಾವಲಿ ನೀರು ಸಂಬಂಧಪಟ್ಟವ್ರಿಗೆ ಅಂತ ಯಾಕೆ ಹೇಳ್ತಾವನಿ ಅಂತಂದರೆ, ವಿಪರ್ಯಾಸ ಅಂತ ಅಂದರೆ ನಾವು ಡ್ರೈ ಏರಿಯಾದವರು, ನಮಗೆ ನೀರಾವರಿ ಇಲ್ಲ.